ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida ಯೂಟ್ಯೂಬ್ ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿರುವಂತಹ ಬಡತನದ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮೊದಲ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹೇಳಿಬಿಡ್ತೇನೆ. ಸುಮಾರು ನನ್ನ ಯೂಟ್ಯೂಬ್ ಚಾನಲಲ್ಲಿ ಮೂರರಿಂದ ನಾಲ್ಕು ಪ್ರೈವೇಟ್ ವಿದ್ಯಾರ್ಥಿ ವೇತನಗಳ ಬಗ್ಗೆ ವಿಡಿಯೋ ಮಾಡಿರುವೆ. ಈಗಾಗಲೇ ಅವುಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ಇನ್ನೂ ಯಾರ್ಯಾರು ನೋಡಿಲ್ಲಲ್ಲ ಅವರು ಹೋಗಿ ನೋಡಿ, ಯಾರ್ಯಾರು ಎಲಿಜಿಬಿಲಿಟಿಯನ್ನು ಹೊಂದಿದ್ದೀರಲ್ಲ ಅಪ್ಲಿಕೇಶನ್ಗಳನ್ನು ಹಾಕಿರಿ. ಮತ್ತು ಬರೀ ಜಿಂದಾಲ್ ವಿದ್ಯಾರ್ಥಿ ವೇತನದ ಬಗ್ಗೆ ಮಾತ್ರ ಅರ್ಧ ಅದು ಪೂರ್ತಿಯಾಗಿ ನೋಡಿದೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ದೇ ಕಮೆಂಟ್ ಮಾಡ್ತಾ ಇರ್ರಿ. ಲಾಸ್ಟ್ ಡೇಟ್ ಯಾವಾಗ, ಮತ್ತು ಅಪ್ಲಿಕೇಶನ್ ಫಾರ್ಮ್ ಜೊತೆ ಏನೇನು ಹಚ್ಚಬೇಕು, ಮತ್ತು ಎಲ್ಲಿ ಕಳಿಸ್ಬೇಕು, ರಿಸಲ್ಟ್ ಇಷ್ಟಿದೆ ನಮ್ದು ಆಗುತ್ತಾ ಇಲ್ವಾ, ಮತ್ತು ಯಾವ ರೀತಿ ಆಯ್ಕೆ ಮಾಡ್ತಾರೆ, ಮತ್ತು ನಾವು ಫಸ್ಟ್ ಪಿ ಯು ಸಿ ಇದ್ದೀವಿ, ಸೆಕೆಂಡ್ ಪಿ ಯು ಸಿ ಇದ್ದೀವಿ, ಡಿಗ್ರಿ ಕಲ್ತಾ ಇದ್ದೀವಿ, ನಮಗೆ ಸಿಗುತ್ತಾ ಇಲ್ವಾ ಅಂತ ಹೇಳಿ ನೀವು ಮೊದಲು ಪೂರ್ತಿಯಾಗಿ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾಕಂದರೆ ಸಂ ವಿಡಿಯೋದಲ್ಲಿ ಪೂರ್ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದ್ದೇನೆ. ಪ್ರತಿಯೊಂದು ವಿದ್ಯಾರ್ಥಿ ವೇತನಕ್ಕೂ ಕೂಡ ನೀವು ಅರ್ಜಿ ಸಲ್ಲಿಸುವ ಮುಂಚೆ ಅಥವಾ ಪ್ರತಿಯೊಂದು ವಿದ್ಯಾರ್ಥಿ ವೇತನದ ಬಗ್ಗೆ ನೀವೇನಾದರೂ ಕಮೆಂಟ್ ಮಾಡೋ ಮುಂಚೆ ಮೊದಲು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಅದರೊಳಗೆ ಪ್ರತಿಯೊಂದು ನಿಮ್ಮ ಪ್ರಶ್ನೆಗಳು ಕೂಡ ಉತ್ತರವನ್ನು ಹೇಳಿರ್ತೇನೆ. ಅಲ್ಲಿ ಏನಾದರೂ ನಿಮ್ಗೆ ಉತ್ತರ ಸಿಗದೇ ಹೋದಲ್ಲಿ ನಂತರ ಕಮೆಂಟ್ ಮಾಡಿರಿ. ವಿಡಿಯೋಗಳನ್ನು ದಯವಿಟ್ಟು ಪೂರ್ತಿಯಾಗಿ ನೋಡಿರಿ. ನಿಮಗೆ ಪೂರ್ತಿಯಾಗಿ ನೋಡುವಂಥ ತಾಳ್ಮೆನೇ ಇರ್ಲಿಕ್ಕಂದ್ರೆ ನೀವು ವಿದ್ಯಾರ್ಥಿ ವೇತನಗಳನ್ನು ಹೆಂಗೆ ಪಡಿತೀರಿ? ಆದ್ರಿಂತ ಮೊದಲು ಪೂರ್ತಿಯಾಗಿ ವಿಡಿಯೋಗಳನ್ನ ನೋಡಿರಿ. ಪ್ರತಿಯೊಂದು ವಿದ್ಯಾರ್ಥಿ ವೇತನಕ್ಕೂ ಅರ್ಜಿಗಳನ್ನು ಸಲ್ಲಿಸ್ರಿ. ಎಷ್ಟೋ ಜನ ಹೇಳ್ತಾ ಇದ್ರಿ, ನಮಗೆ ಜಿಂದಾಲ್ ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸಿ ಸಲ್ಲಿಸಿ ಸಾಕಾಯಿತು, ನಾವು ಇನ್ನೂ ಒಂದು ಸರಿನೂ ವಿದ್ಯಾರ್ಥಿ ವೇತನ ಬಂದಿಲ್ಲ ಅಂತ ಹೇಳಿ. ನಿಮಗೆ ಹೇಳ್ತೀನಿ ನಾನು, ಒಂದು ಗಿಡದಲ್ಲಿರುವಂಥ ಹಣ್ಣುಗಳಿಗೆ ಒಂದು ಸಲ ಕಲ್ಲು ಉಗಿದ್ರೆ ಬೀಳಿಲ್ಲ ಅಂದರೆ ಪದೇ ಪದೇ ಕಲ್ಲು ಉಗಿಬೇಕು. ಅದೇ ರೀತಿ ನೀವು ಸುಮಾರು ಹಲವಾರು ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸಿದಾಗ ಒಂದಾದರೂ ವಿದ್ಯಾರ್ಥಿ ವೇತನ ನಿಮಗೆ ಖಂಡಿತವಾಗಿಯೂ ಬಂದೇ ಬರ್ತೈತಿ. ಆದ್ರಿಂತ ಅರ್ಜಿ ಸಲ್ಲಿಸುವುದನ್ನು ನಿಲ್ಲಿಸಬೇಡ್ರಿ ಅಂತ ಹೇಳ್ತಾ, ಇವತ್ತಿಗೆ ತಂದಿರುವಂಥ ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ನೋಡೋದಾದ್ರೆ ಪ್ರಭು ಫ್ಯಾ ಫ್ಯಾಮಿಲಿ ಚಾರಿಟಬಲ್ ಟ್ರಸ್ಟ್ ವಿದ್ಯಾರ್ಥಿ ವೇತನ ಅಂಥೇಳಿ. ಈ ವಿದ್ಯಾರ್ಥಿ ವೇತನವು ನೀವು ಒಂದು ಲಕ್ಷದ ಐವತ್ತು ಸಾವಿರವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನು ನೀವು ಪಡೆದುಕೊಳ್ಬೋದು. ಇದು ಅಜಿತ್ ಪ್ರಭು ಫೌಂಡೇಶನ್ ವತಿಯಂತ್ರ ನೀಡಲಾಗುವಂಥ ವಿದ್ಯಾರ್ಥಿ ವೇತನ ಆಗಿರ್ತೈತಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ ಮೂವತ್ತೊಂದು ಆಗಿರ್ತೈತಿ. ಮತ್ತು ನೀವು ಶಿ ಯಾವ್ಯಾವ ವಿದ್ಯಾರ್ಥಿಯನ್ನು ಹೊಂದಿದವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಂದ್ರೆ ನೋಡುವುದಾದ್ರೆ ಇಂಜಿನಿಯರಿಂಗ್, ವೈದ್ಯಕೀಯ ಪದವಿ ಆಗಿರ್ಬೋದು, ಮಾಸ್ಟರ್ಸ್ ವೃತ್ತಿಪರ ಕೋರ್ಸ್ಗಳಾಗಿರ್ಬೋದು, ಈ ಥರ ಅಂದ್ರೆ ಹತ್ತನೇತೆ, ಹನ್ನೆರಡನೇತೆ, ಹನ್ನೊಂದನೇ ತರಗತಿ ಆಗಿರ್ಬೋದು, ಪದವಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಯಾವುದೇ ಕೋರ್ಸನ್ನು ನೀವು ಕಲಿತಾ ಇದ್ದರೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಮತ್ತು ಈ ವಿದ್ಯಾರ್ಥಿ ವೇತನದ ಬಗ್ಗೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ, ಅರ್ಜಿ ಫಾರ್ಮ್ ಸಿಗುತ್ತೆ. ಆ ಫಾರ್ಮನ್ನು ಯಾವ ರೀತಿ ನೀವು ತೆಗೆದುಕೊಳ್ಳೋದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಪಾಸ್ಬುಕ್ಕು ಮತ್ತು ನಿಮ್ಮ ಪ್ಯಾನ್ ಕಾರ್ಡು, ಆದಾಯ ಪ್ರಮಾಣ ಪತ್ರ, ವಿಳಾಸ ಪುರಾವೆ, ಆಧಾರ್ ಕಾರ್ಡ್, ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್ಗಳು ಬೇಕಾಕವು. ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಏನಾದರೂ ಇದ್ದು ಅಂದರೂ ಕೂಡ ನೀವು ಲಗತ್ತಿ ಮಾಡ್ಬೋದು. ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಅಂದರೆ ನೀವೇನಾದರೂ ಅಂಗವಿಕಲರಿದ್ದರೆ, ನೀವೇನಾದರೂ ಮನೆಗಳನ್ನು ಕಳೆದುಕೊಂಡಿದ್ದರೆ, ನೀವೇನಾದರೂ ಬಡತನದಲ್ಲಿದ್ದು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಇದ್ದರೆ, ಈ ರೀತಿಯಾದಂಥ ಯಾವುದಾದ್ರೂ ಪ್ರಮಾಣ ಪತ್ರಗಳಿದ್ದರೆ ನೀವು ಇಲ್ಲಿ ಹಚ್ಬೋದು. ಅದೇ ರೀತಿ ನೀವು ಪ್ರತಿಯೊಂದು ಪ್ರಶ್ನೆಗಳಿಗೂ ಅಲ್ಲಿ ಅಪ್ಲಿಕೇಶನ್ ಫಾರ್ಮಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೆ, ಅವುಗಳಿಗೆಲ್ಲ ನೀವು ಸರಿಯಾಗಿ ಅಗ್ ಅಗದಿ ಸ್ಪಷ್ಟವಾಗಿ ಉತ್ತರಗಳನ್ನು ನೀಡಿರಿ. ಅವು ಯಾವ ಪ್ರಶ್ನೆಗಳು ಇರ್ತಾವಂದ್ರೆ, ನೀವು ಕಾಲೇಜಿನ ಶಿಕ್ಷಣವನ್ನು ಏಕೆ ಪಡೆಯಲು ಬಯಸುತ್ತೀರಿ ಅಂತ ಹೇಳಿ ಒಂದು ಮೊದಲನೇ ಪ್ರಶ್ನೆ. ಈ ಪ್ರಶಸ್ತಿಯನ್ನು ಪಡೆಯಲು ನೀವೇಕೆ ಉತ್ತಮ ಅಭ್ಯರ್ಥಿ ಅಂತ ಕೇಳ್ಯಾರ. ಮತ್ತು ನಿಮ್ಮ ಸ್ವಂತ ಜೀವನದಿಂದ ಅನುಭವವನ್ನು ಆರಿಸಿ ಮತ್ತು ಅದು ನಿಮ್ಮ ಬೆಳವಣಿಗೆಯ ಮೇಲೆ ಹೇಗೆ ಪ್ರಭಾವ ಬೀರಿದೆ ಎಂಬುದನ್ನು ವಿವರಣೆ ಮಾಡಬೇಕಾಗಿರ್ತೈತಿ. ಅದೇ ರೀತಿ ನಿಮ್ಮ ಅತ್ಯಂತ ಅರ್ಥಪೂರ್ಣ ಸಾಧನೆಗಳನ್ನು ವಿವರಿಸಿ ಮತ್ತು ನೀವು ನಿಮ್ಮ ಅಧ್ಯಯನ ಕ್ಷೇತ್ರ ಮತ್ತು ನಿಮ್ಮ ಭವಿಷ್ಯದ ಗುರಿಗಳನ್ನು ಹೇಗೆ ಸಂಬಂಧಿಸಿವೆ ಎಂಬುದನ್ನು ವಿವರಣೆ ಮಾಡಬೇಕಾಕತಿ. ಮತ್ತು ನಿಮ್ಮನ್ನು ಪ್ರತ್ಯೇಕಿಸುವ ವಿಶೇಷ ಗುಣಲಕ್ಷಣಗಳು ಅಥವಾ ಸಾಧನೆಗಳ ಬಗ್ಗೆ ಕೂಡ ನೀವು ಅಲ್ಲಿ ಬರಿಬೇಕಾಗಿರ್ತೈತಿ. ಅದೇ ರೀತಿ ಅರ್ಹತಾ ಮಾನದಂಡಗಳು ಏನೇನಿರ್ಬೇಕಂದ್ರೆ, ಅರ್ಜಿದಾರರು ಭಾರತೀಯ ನಾಗರಿಕರಾಗಿರ್ಬೇಕು ಮತ್ತು ಕರ್ನಾಟಕದ ಕಾಯಂ ನಿವಾಸಿಗಳಾಗಿರ್ಬೇಕು. ಇಲ್ಲಿ ನೋಡ್ರಿ, ಪ್ರತಿಯೊಂದು ವಿದ್ಯಾರ್ಥಿ ವೇತನಗಳನ್ನು ಅರ್ಜಿ ಕರೆದಾಗ ಆಲ್ ಓವರ್ ಇಂಡಿಯಾ ಅಂತ ಕರಿತಾವೆ. ಅಂದ್ರೆ ಭಾರತದಲ್ಲಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅರ್ಜಿಯನ್ನು ಹಾಕಬೇಕಾಗಿರ್ತೈತಿ. ಆದರೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ನೀವು ಭಾರತೀಯ ನಾಗರಿಕರಾಗಿದ್ದರೂ ಕರ್ನಾಟಕದ ನಿವಾಸಿಯಾಗಿದ್ದರೆ ಮಾತ್ರ, ಅಂದರೆ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಮಾತ್ರ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಆದ್ರಿಂದ ಪ್ರತಿಯೊಬ್ಬರು ಸದುಪಯೋಗವನ್ನು ಪಡ್ಸ್ ಪಡೆದುಕೊಳ್ಳ್ರಿ. ಮತ್ತು ಈ ವಿದ್ಯಾರ್ಥಿ ವೇತನ ಎಲ್ಲ ಲಿಂಗಗಳಿಗೂ ಕೂಡ ನೀಡ್ತಾರೆ. ಅಂದರೆ ಫಿಮೇಲ್ ಆಗಿರ್ಬೋದು, ಮೇಲ್ ಆಗಿರ್ಬೋದು, ಪುರುಷರಿಗೂ ಮತ್ತು ಮಹಿಳಾ ವಿದ್ಯಾರ್ಥಿಗಳಿಗೂ ಕೂಡ ಈ ವಿದ್ಯಾರ್ಥಿ ವೇತನ ನೀಡ್ತಾರೆ. ಎಲ್ಲ ವರ್ಗದವ್ರಿಗೂ ಕೂಡ ನೀಡ್ತಾರೆ. ಯಾವುದೇ ರೀತಿಯಾದಂಥ ಜಾತಿಯ ತಾರತಮ್ಯ ಇಲ್ಲ ಇಲ್ಲಿ. ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ವರ್ಗಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಮತ್ತು ನಿಮ್ಮ ವಾರ್ಷಿಕ ಆದಾಯದ ಬಗ್ಗೆ ಪ್ರಮಾಣ ಪತ್ರವನ್ನು ಇಲ್ಲಿ ಲಗತ್ತಿಸಬೇಕಾಗಿರ್ತೈತಿ. ಮತ್ತು ನಿಮ್ಮ ಸ್ವಂತ ಮನೆ ಐತೆ ಅಥವಾ ಬಾಡಿಗೆ ಮನೆ ಐತೆ ಅನ್ನೋದನ್ನು ಕೂಡ ಇಲ್ಲಿ ಲಗತ್ತಿಸಬೇಕಾಗಿರ್ತೈತಿ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಫ್ರಿಜ್, ಟಿ ವಿ, ದೂರವಾಣಿ, ಸ್ಕೂಟ್ರ್ ಏನಾದರೂ ಅದಾವನ್ನು ಕೇಳಿರ್ತಾರೆ. ಮತ್ತು ನೀವು ಯಾವ ಕೋರ್ಸನ್ನು ಈಗ ಪ್ರಸ್ತುತ ಕಲಿತಾ ಇದ್ದೀರಿ ಅನ್ನೋದನ್ನು ಕೂಡ ಇಲ್ಲಿ ತಿಳಿಸ್ಬೇಕಾಗಿರ್ತೈತಿ. ಇನ್ನು ಏನಾದರೂ ನಿಮಗೆ ಪ್ರಶ್ನೆಗಳಿದ್ದು ಅಂದ್ರೆ ಅವ್ರ ಇಮೇಲ್ I ಡಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಇಮೇಲ್ I ಡಿಯನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ಮತ್ತು ನೀವು ಯಾವ ರೀತಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ.
ಇಲ್ಲಿ ವೆಬ್ಸೈಟ್ ಲಿಂಕನ್ನು ವಿಡಿಯೋ ಕೆಳಗೆ ಕೊಟ್ಟ ತಕ್ಷಣ ಇಲ್ಲಿ ನೇರವಾಗಿ ಈ ರೀತಿಯಾದಂಥ ಪೇಜ್ ಓಪನ್ ಆಕೈತಿ. ಈ ವೆಬ್ಸೈಟನ್ನು ನೀವು ಓಪನ್ ಮಾಡ್ತ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು, ಫಾರ್ಮನ್ನು ಡೌನ್ಲೋಡ್ ಮಾಡಿ ಅಂತ ಇದೆಯಲ್ಲ ಪಿ ಡಿ ಎಫ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಾನು ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಆದರೆ ಅಗೇನ್ ಅಂತ ಕೇಳ್ತಾ ಇತ್ತು. ನೋಡ್ಬೋದು, ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. Prabhu Family Charitable Trust application for educational assistant scholarship ಅಂತ ಹೇಳಿ. ಈ ವಿದ್ಯಾರ್ಥಿ ವೇತನದಲ್ಲಿ ಇಲ್ಲಿ ಕಾಣುವಂಥ ಎಲ್ಲ ಡೀಟೇಲ್ಸನ್ನು ನೀವು ಎಂಟ್ರಿ ಮಾಡಿರಿ, ಎಲ್ಲವನ್ನು ಫಿಲ್ ಮಾಡಿರಿ ಕರೆಕ್ಟಾಗಿ. ಇಲ್ಲಿ ಪ್ರಶ್ನೆಗಳು ಕೇಳ್ತಾರೆ ಅಂತ ಹೇಳಿದ್ನಲ್ಲ, ಎಲ್ಲವನ್ನು ಕೇಳಿದ್ದಾರೆ ನೋಡಿರಿ. ಎಲ್ಲ ಇಲ್ಲಿ ಇರುವಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನು ಕೂಡ ಅಟ್ಯಾಚ್ ಮಾಡಿರಿ. ಮತ್ತು ಕಾಲೇಜಿನ ಬಗ್ಗೆ ಎಲ್ಲ ವಿವರಣೆಯನ್ನು ನೀಡಿ. ಈ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಿ ನೀವು ಏನು ಮಾಡ್ಬೇಕಂದ್ರೆ, ನಾ ಹೇಳಿದ್ನಲ್ಲ ಇದೀಗ ಈ ಇಮೇಲ್ I D ಇದೆ ಅಂತ ಹೇಳಿ ಇವ್ರದ್ದು ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಇಮೇಲ್ I ಡಿಗೆ ನೀವು ಮೇಲ್ ಮಾಡಬೇಕಾಗಿರ್ತದೆ. ಈ ಇಮೇಲ್ I ಡಿಯನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ಈ ಇಮೇಲ್ I ಡಿಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಪಿ ಡಿ ಎಫ್ ಮೂಲಕ ಕಳಿಸ್ಬೇಕಾಗಿರ್ತೈತಿ. ಆದ್ರಿಂತ ಪ್ರತಿಯೊಬ್ಬರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ್ರಿ. ಮತ್ತು ಇದನ್ನು ಹೊರತುಪಡಿಸಿ ಏನಾದರೂ ನಿಮ್ಗೆ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳ ಬಗ್ಗೆ ಮಾಹಿತಿ ಬೇಕಾಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.